ಜೈ ಕರ್ನಾಟಕ. ಅಕ್ಕರೆ ಸಹೃದಯರೇ, ಎಲ್ರಿಗೂ ಶರಣು. ಇವತ್ತಿನ ದಿವಸ ಈ ಒಂದು ಸೇವಾ ಕ್ಷೇತ್ರ ಆಸ್ಪತ್ರೆ ಆವರಣದಲ್ಲಿ ನೇರ ಪ್ರಸಾರಕ್ಕೆ ಬಂದಿರೋದಕ್ಕೆ ಒಂದು ಕಾರಣ ಇದೆ. ಆ ಕಾರಣ ನಿಜಕ್ಕೂ ಇಡೀ ನಾಡಿಗೆ ನಾಡೆ ಮರುಗುವಂತಹ ಒಂದು ಸಂದರ್ಭ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಅರಿಶಿನ ಕುಂಕುಮದ ಸಂಕೇತವಾಗಿ ಹಾರ್ತಾ ಇರ್ತಕ್ಕಂಥ ಬಾವುಟ ಇವತ್ತಿನ ದಿವಸ ಒಂದು ವಿಷಾದವನ್ನು ಹೊತ್ಕೊಂಡಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಬೇಸರ ಆಗ್ತಾಯಿದೆ. ನೋಡಿ, ಇದೇ ಸೇವಾ ಕ್ಷೇತ್ರದ ಆಸ್ಪತ್ರೆಯ ಒಂದು ಕೊಠಡಿಯೊಳಗಡೆಗೆ ಈ ನಮ್ಮ ಬಾವುಟದ ಸೃಷ್ಟಿಕರ್ತರಾಗಿರ್ತಕ್ಕಂಥ ಮಾರು ರಾಮಮೂರ್ತಿ ಅವರ ಮಡದಿ ಶ್ರೀಮತಿ ಕಮಲಮ್ಮ ಅವರು ನೂರು ವರ್ಷಕ್ಕೂ ಮೀರಿ ಒಂದು ಸುದೀರ್ಘವಾಗಿರ್ತಕ್ಕಂಥ ಒಂದು ಬದುಕನ್ನು ಬದುಕಿ ನಾಡಿಗಾಗಿ ಜೀವ ತೆತ್ತ ಅವರ ಪತಿದೇವರು ಮತ್ತು ಅವ್ರ ಯಜಮಾನರು, ಅಂದರೆ ಅವರ ಪತಿದೇವರು ಅಂದ್ರೇ ಮಾ ರಾಮಮೂರ್ತಿಯವರು, ಅವ್ರ ಮಕ್ಕಳನ್ನೆಲ್ಲನೂ ಅವರು ಕಳ್ಕೊಂಡು ಆ ದುಃಖವನ್ನು ಹೃದಯಾಂತರಾಳದಲ್ಲಿ ಅರ್ಧ ಶತಮಾನಕ್ಕೂ ಹೆಚ್ಚು ಕಾಲ ಅವರು ಆ ವಿಷಾದವನ್ನು ತುಂಬಿಕೊಂಡು ಇದ್ದಾರೆ. ಬನ್ನಿ, ನೀವು ಅವರಿಗೆ ಕೊನೆಯ ಒಂದು ದರ್ಶನವನ್ನು ನಿಮಗೆ ಮಾಡಿಸ್ಕೊಡ್ಬೇಕು ಅಂತ ನಾವು ಮನಸ್ಸು ಮಾಡಿದ್ದೀವಿ. ಏನೂ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ ನಮ್ಮ ಕೈಲಿ. ಈ ನಾಡು ಏನಿದೆ ಅದು ತನ್ನ ಒಂದು ಕಾಳಜಿ ಮಾಡಬೇಕಾಗಿತ್ತು, ಆದರೆ ಮಾಡಿಲ್ಲ. ಇವರು ಅಮರ್ ಅಂತ ಅವರು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇದನ್ನೆಲ್ಲ ಕಾಳಜಿ ಮಾಡಿರ್ತಕ್ಕಂಥವ್ರು. ಆಸ್ಪತ್ರೆ ಸಿಬ್ಬಂದಿಗಳನ್ನು ಭಾಳ ಪ್ರೀತಿಯಿಂದ ಅವ್ರನ್ನ ನಡೆಸ್ಕೊಂಡಿದ್ದಾರೆ. ನೂರು ವರ್ಷಕ್ಕೂ ಮೀರಿ ಅವರ ಬದುಕು ಇಂದು ಮುಕ್ತಾಯ ಆಗಿದೆ. ಆದರೆ ನಾಡು ಅವರನ್ನು ನಾವು ಇಲ್ಲ ಮರೆಯಬಾರ್ದು.
ಬಿಳಿ ಮನೆ
ನೋಡಿ, ಇಲ್ಲಿದ್ದಾರೆ ಆ ದಿವ್ಯ ಚೇತನ ನಿಸ್ತೇಜವಾಗಿ ಆ ಒಂದು ಸೌಭಾಗ್ಯದ ಸಂಕೇತವಾಗಿರ್ತಕ್ಕಂಥ ನಮ್ಮ ಅರಿಶಿನ ಕುಂಕುಮದ ಸಂಕೇತವಾಗಿರ್ತಕ್ಕಂಥ ಬಾವುಟವನ್ನು ಹೊದ್ದು ಶಾಂತವಾಗಿ ಮಲಗಿದ್ದಾರೆ. ಆ ದಿವ್ಯ ಚೇತನದ ಆತ್ಮ ಅನಂತದಲ್ಲಿ ಶಾಂತವಾಗಿ ಲೀನವಾಗಲಿ ಅಂತ ಇಡೀ ಕನ್ನಡ ನಾಡಿನ ಸಮಸ್ತ ಜನತೆಯ ಪರವಾಗಿ ನಾನು ಭಾಳ ವಿನಯದಿಂದ ಭಕ್ತಿಪೂರ್ವಕವಾಗಿ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ. ಅವ್ರಿಗೆ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಓಂ ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ ಶಾಂತಿ. ಅವ್ರದ್ದು ಜಾಗದ ಇದು.
ಹಾಂ, ಹಾಗೆ ಒಂದೂವರೆ ಗಂಟೆ ಅಷ್ಟರಲ್ಲಿ ಬನಶಂಕರಿಯ ವಿದ್ಯುತ್ ಚಿತಾಗಾರದಲ್ಲಿ ಶ್ರೀಮತಿ ಕಮಲಮ್ಮ ಮಾ ರಾಮಮೂರ್ತಿ ಅವರ ಒಂದು ಅಂತಿಮ ಸಂಸ್ಕಾರ ನೆರವೇರಲಿದೆ ನೆರವೇರಲಿದೆ. ದಯಮಾಡಿ ಇದನ್ನು ಗಮನಿಸಿದವರು ಸಾಧ್ಯವಾದರೆ ಆ ಒಂದು ವಿದ್ಯುತ್ ಚಿತಾಗಾರಕ್ಕೆ ಬಂದು ನಿಮ್ಮ ಕನ್ನಡ ಅಭಿಮಾನವನ್ನು ಅಲ್ಲಿ ತೋರಿಸ್ಬೇಕು. ಅವರಿಗೆ ಇನ್ನೂ ದೊಡ್ಡ ಮಟ್ಟದ ಒಂದು ಗೌರವ ಸಂದಾಯವಾಗಬೇಕಾಗಿತ್ತು. ಆದರೆ ಎಲ್ಲ ಬರೀ ದ್ವಂದ್ವ ನಿಲುವಿನ ಈ ಒಂದು ವ್ಯವಸ್ಥೆ ಬಗ್ಗೆ ನಮಗೆ ಬಹಳ ಬೇಸರ ಇದೆ. ಆದರೆ ಅದೆಲ್ಲದರ ಏನೂ ಚಿಂತೆ ಇಲ್ದಂಗೆ ಶಾಂತವಾಗಿ ಈ ತಾಯಿ ಮಲಗಿದ್ದಾರೆ.
ಹಾ, ಇವತ್ತೇ ಮಾಡ್ತಾರೆ. ಇಲ್ಲ ಇಲ್ಲ
ಅವ್ರಿಗೆ
ಸರ್ಕಾರದ ಒಂದು ಇದು ಗೌರವ ಕೂಡ ಅವ್ರಿಗೆ
ಏ
Husband is very
ಇದು ಮಾಡಬೇಕು ಅಂತ ಹೇಳ್ಬಿಟ್ಟು
ಹ್ಞೂ
famous person.
ನಾವು ಸರ್ಕಾರಕ್ಕೆ
ನಮ್ಮ ಒಂದು
He is
ನಾವು
ಒತ್ತಾಯ
made
ಇದು ಕೇಳ್ಕೊತೀವಿ.
ಏನಂತಂದರೆ, ಈ ಒಂದು ಬಾವುಟದ ಘನತೆ ಏನಿದೆ ಅದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ.
for Karnataka. She uh, her husband and
ಅಂಥದ್ರಲ್ಲಿ ಅವರ ಒಂದು ಇರುವಿಕೆಯನ್ನು ಈ ಸರ್ಕಾರ ಆಗಲಿ, Kannada ಮತ್ತು ಸಂಸ್ಕೃತಿ ಇಲಾಖೆ ಆಗಲಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗಲಿ, ದೊಡ್ಡ ದೊಡ್ಡ ಕನ್ನಡ ಪರ ಸಂಘಟನೆಗಳಾಗಲಿ ಗಮನಿಸದೇ ಇದ್ದದ್ದು ದುರಂತ.
died uh, forty years. Uh, as per government, it was
ಆದರೆ ಇನ್ನಾದ್ರೂ ಇದು ಕೊನೆಯ ಅವಕಾಶ, ಇದೊಂದು ಕೊನೆಯದಾಗಿ ಅವರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಗೌರವವನ್ನು ಸಮಾಜ ಮತ್ತು ನಾಡು ಸಲ್ಲಿಸಬೇಕಾಗಿರ್ತಕ್ಕಂಥದ್ದು
celebrity person like
ಸರ್ಕಾರದವರು ಮಾಡಬೇಕು.
ಅವರ ಹೊಣೆಗಾರಿಕೆ. ಈ ಸರ್ಕಾರ ಇದನ್ನು ಕಳ್ಕೊಂಡ್ರೆ ಅದಕ್ಕಂತ ದೊಡ್ಡ ಅವಮಾನ ಬೇರೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನಾದರೂ ಆರೋಪ ಮಾಡ್ತಾ ಇದ್ದೀನಿ.
ಸರ್ಕಾರ ಎಲ್ಲ ಅವರ ಬಾವುಟಗಳನ್ನ ಬಳಸ್ತಾ ಇದ್ದಾರೆ.
ಎಷ್ಟು ನೋಡಿ ಈಗ ಬಾವುಟ ಇದೆ ಉದಾಹರಣೆಗೆ.
ಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಯಾರನ್ನ ಸರ್ಕಾರದ ಪರವಾಗಿ ಬಂದು ಶತಾಯುಷಿಗಳಿಗೆ ಒಂದು ಗೌರವ ಅರ್ಪಣೆ ಮಾಡಬೇಕು. ಇಷ್ಟು ದಿನ ಆಕ್ಚುಲಿ ಅವ್ರು ಇದ್ದಾಗ ಯಾರು ಏನು ಮಾಡಲಿಲ್ಲ, ಯಾವುದೇ ಸರ್ಕಾರಗಳು ಏನು ಮಾಡಲಿಲ್ಲ. ಕನ್ನಡಪರ ಸಂಘಟನೆಗಳು ಕೆಲವಾರು ವ್ಯಕ್ತಿಗಳು ಬಂದು ತಿಂಗಳಿಗೊಮ್ಮೆ ಅವ್ರನ್ನ ವಿಚಾರಿಸ್ಕೊಂಡು ಹೋಗುವಂತ ಕೆಲಸಗಳು ಮಾಡ್ತಾ ಇದ್ರು ಹೊರತು ಯಾವುದೇ ಸರ್ಕಾರದ ವತಿಯಿಂದ ಮತ್ತೆ ಸರ್ಕಾರದ ಜನ ಯಾರೂ ಬಂದಿಲ್ಲ. ಹಾಗಾಗಿ ಈಗ ಅದು ಬನ್ನಿ, ಸರ್ಕಾರದ ನಾವು ಈಗ ಮನವಿ ಮಾಡ್ತಾ ಇದೀವಿ, ಅಟ್ಲೀಸ್ಟ್ ಅಂತ ಮಹಾನ್ ಚೇತನರಿಗೆ ಒಂದು ಅಂತಿಮ ನಮನ ಸರ್ಕಾರದ ವತಿಯಿಂದ ಕೊಡಿ ಅನ್ನೋದನ್ನ ನಾವು ಈ ಮುಖಾಂತರ ನಾವು ಹಕ್ಕೊತ್ತಾಯ ಮಾಡ್ತಾ ಇದೀವಿ. ಯಾಕೆಂದ್ರೆ ಅಂತ ಮಹಾನ್ ಪುರುಷ ಮತ್ತೆ ಅವರು ರಚಿಸಿದಂತ ಬಾವುಟ ಕರ್ನಾಟಕಕ್ಕೆ ಪ್ರತ್ಯೇಕ ನಾಡು ಬೇಕು ಅನ್ನೋದನ್ನ ಆಸೆ ಪಟ್ಟಂತ ವ್ಯಕ್ತಿ ಅವರ ಶ್ರೀಮತಿ. ಅವರು ಕೂಡ ಸಾಕಷ್ಟು ಹೋರಾಟಗಾರರಿಗೆ ಬಂದಂತವ್ರಿಗೆ ಊಟೋಪಚಾರ ನೋಡ್ಕೊಂಡಂತವ್ರು ಮತ್ತೆ ಎಲ್ಲ ಸಾಕಷ್ಟು ಹೋರಾಟಗಾರರಿಗೆ ಮಾದರಿ ಆಗದಂತ ಕುಟುಂಬ.
ಹೌದು ಹೌದು
ಇವತ್ತು ಅವರು ಮಕ್ಕಳಾಗಿ ಇದ್ದಿದ್ದಿದ್ರೆ ಕನ್ನಡ ಪಕ್ಷ, ಕನ್ನಡ ಒಂದು ಬಾವುಟ ಎಲ್ಲೋ ಒಂದು ಇದು ಇರ್ತಾ ಇತ್ತು. ಬಟ್ ಇವತ್ತು ಅವತ್ತಿನ ನಲವತ್ತು ಐದು ವರ್ಷಗಳ ಹಿಂದೆ ಅವರ ಅಕಾಲಿಕ ನಿಧನ, ಇವತ್ತು ಅವ್ರಿಗೆ ಯಾರು ಇರ್ಲಿಲ್ಲ. ಮತ್ತೆ ಅವರ ಸಂಬಂಧಿಕರು ಇಲ್ಲಿ ಒಂದು ಸೇವಾ ಕ್ಷೇತ್ರ ಹಾಸ್ಪಿಟಲ್ ಅಲ್ಲಿ ನೋಡ್ಕೊಂತ ಇದ್ರು. ಹಾಗಾಗಿ ಸರ್ಕಾರಕ್ಕೆ ಇವಾಗ ನಾವು ಮನವಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ದಯಮಾಡಿ ಸರ್ಕಾರದವ್ರು ಮುಂದೆ ಬನ್ನಿ, ಈಗ್ಲಾದ್ರೂ ಬನ್ನಿ. ಇವತ್ತು ಒಂದೂವರೆ ತನಕ ಹಾಸ್ಪಿಟಲ್ ಇರುತ್ತೆ. ಒಂದೂವರೆ ನಂತರ ಬನಶಂಕರಿ ಚಿತಾಗಾರದಲ್ಲಿ ಅವರ ಸಂಬಂಧಿಕರು ಹೇಳಿರೋ ಪ್ರಕಾರ ಒಂದೂವರೆ ನಂತರ ಬನಶಂಕರಿ ಚಿತಾಗಾರದಲ್ಲಿ ಅವರ ಅಂತಿಮ ವಿಧಿವಿಧಾನಗಳು ನಡಿಬೇಕು ಅಂತ ಇದೆ. ದಯಮಾಡಿ ಸರ್ಕಾರದ ವತಿಯಿಂದ ಯಾರನ್ನ ಸ್ಪಂದಿಸಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀನಿ. ತುರ್ತು ಸ್ಪಂದಿಸಿ. ನಮಸ್ಕಾರ.
ಕರ್ನಾಟಕ ನೋಡೋದಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ಇಂಥ ಒಂದು ಸ್ಥಿತಿನಲ್ಲಿ ಅವ್ರನ್ನ ಕಾಣಬೇಕಾಗಿರ್ತಕ್ಕಂಥದ್ದು ನಾಡಿನ ದುರಂತ ಅಂತ ನಾನಾದರೂ ಹೇಳ್ತಿದ್ದೀನಿ. ಈಗ ನಾನು ಇಲ್ಲಿಂದ ಒಂದು ಕರೆ ನಮ್ಮ ಸ್ಥಳೀಯ ಠಾಣೆಗೆ ಕರೆ ಮಾಡಿ ಅವ್ರ ಮೂಲಕನಾದರೂ ಗೃಹ ಇಲಾಖೆಗೆ ಮುಟ್ಲಿ ಅಂತಕ್ಕಂಥದ್ದೊಂದು ಪ್ರಯತ್ನ ಅಂತೂ ಖಂಡಿತ ನಾವು ಮಾಡೇ ಮಾಡ್ತೀವಿ.
He came uh, every three months once. He came.
ವಾಹಿನಿಯವರಿಗೂ ತಿಳಿಸ್ಕೊಟ್ಟಿದ್ದೀನಿ, ಇದನ್ನು ಕಳಿಸ್ಕೊಡಿ ನಾವು ಪ್ರಸಾರ ಮಾಡ್ತೀವಿ ಅಂತ ಹೇಳಿದ್ದಾರೆ.
And uh, Surgeon Satya also, he my neighbor.
ಈ ಮೂಲಕ ನಾವು ಮತ್ತೊಮ್ಮೆ ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರೋದು ಏನಂತಂದರೆ, ಆದಷ್ಟು ಬೇಗ ನೀವು ಈ ಸ್ಥಳಕ್ಕೆ ಬಂದು ಇವರಿಗೆ ಸಲ್ಲಿಸಬೇಕಾಗಿರ್ತಕ್ಕಂಥ ಗೌರವವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ.
Like this. Yeah.
ಆ ಬಾವುಟದ ಮೇಲೆ ನಿಂತಿರ್ತಕ್ಕಂಥ ಈ ನಾಡಿನ ಅಸ್ಮಿತೆಯನ್ನು ಕಾಪಾಡಬೇಕಾಗಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರದ ಒಂದು ನಿಲುವು. ಆ ನಿಲುವನ್ನು ನೀವು ಇವತ್ತಿನ ದಿವಸ ಪ್ರದರ್ಶಿಸಬೇಕು ಅಂತ ನಾನು ಮತ್ತು ರಾಮಚಂದ್ರ ಅವರು ಕರ್ನಾಟಕದ ಎಲ್ಲರ ಪರವಾಗಿ ನಾನು ಹಕ್ಕೊತ್ತಾಯ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಇಲ್ಲಿಗೆ ನೀವು ಸರ್ಕಾರದ ಪ್ರತಿನಿಧಿಯನ್ನು ಕಳಿಸ್ಕೊಡ್ಬೇಕು.